Suvarna news ನಲ್ಲಿ Sujatha Bhat ಎಕ್ಸ್ಕ್ಲೂಸಿವ್. ಸುಜಾತಾ ಕಳ್ಳಾಟ ಬಯಲು ಮಾಡಿದ ಸಹೋದರ. ಉಡುಪಿಯಲ್ಲಿ ಸುಜಾತಾ ಭಟ್ ಸಹೋದರ ಕೊಟ್ಟಂತ ಹೇಳಿಕೆ. ಮದುವೆ ಮಗಳಿರೋ ಬಗ್ಗೆ ನಮ್ಮ ಬಳಿ ಹೇಳಿಲ್ಲ ಆಕೆ, ನಮಗೇನು ಗೊತ್ತಿಲ್ಲ ಇದ್ರ ಬಗ್ಗೆ ಅಂತ. ಸುಜಾತಾ ಭಟ್ ಮದುವೆ ಆಗಿರೋದ್ರ ಬಗ್ಗೆನೇ ನಮಗ್ ಮಾಹಿತಿ ಇಲ್ಲ, ಆಕೆಗೆ ಮಗಳಿರೋದ್ರ ಬಗ್ಗೆ ಅಂತೂ ಒಂದು ಸಣ್ಣ ಮಾಹಿತಿ ಕೂಡ ನಮಗಿಲ್ಲ ಅಂತ ಸುಜಾತಾ ಭಟ್ ಸಹೋದರ ಹೇಳ್ತಾ ಇರೋದು. ಧರ್ಮಸ್ಥಳದವರಿಂದ ಯಾವುದೇ ಅನ್ಯಾಯ ಆಗಿಲ್ಲ, ಅನಿಲ್ ಭಟ್ ರಂಗರಾವ್ ಬಗ್ಗೆ ನಮಗ್ ಮಾಹಿತಿನೇ ಇಲ್ಲ ಅಂತ ಸುಜಾತಾ ಭಟ್ ಸಹೋದರ ಹೇಳಿಕೆ ಕೊಟ್ಟಿದ್ದಾರೆ.
ಸುಜಾತಾ ಭಟ್ ಅವರ ಸಹೋದರ ನಮ್ಮ ಜೊತೆಗಿದ್ದಾರೆ. ಈಗ ಸುಜಾತಾ ಭಟ್ಟ ಅವರು ಸುಜಾತ ಉಪಾಧ್ಯಾಯ ಅಥವಾ ಸುಜಾತ ಉಪಾಧ್ಯಾಯರು ಸುಜಾತಾ ಭಟ್ ಅದ್ ಯಾವಾಗ?
ಸುಜಾತ ಉಪಾಧ್ಯ, ಸುಜಾತ ಭಟ್ ಯಾವಾಗ ಆಯ್ತು ಅಂತ ನಮಗೆ ಗೊತ್ತಿಲ್ಲ.
ಅನನ್ಯ ಭಟ್ ಯಾರು?
ಗೊತ್ತಿಲ್ಲ ಸರ್ ಯಾರು ಅಂತ.
ಅಂದ್ರೆ ಅವ್ರ ಮಗಳು ಎಂ ಬಿ ಬಿ ಎಸ್ ಮಾಡ್ತಾ ಇದ್ರು ಅಂತ ಹೇಳ್ತಾರೆ.
ಅವಳಿಗೆ ನಾವಂತೂ ಮದುವೆ ಮಾಡಿ ಕೊಡಲಿಲ್ಲ. ಬಟ್ ಇನ್ನು ಹೊರಗಡೆ ಹೋಗಿ ಯಾರನ್ನು ಮದುವೆ ಆಗಿದೆ ಅಂತೇಳಿ ನಮಗೆ ವರ್ತಮಾನ ಗೊತ್ತಿಲ್ಲ. ಯಾರೊಟ್ಟಿಗೆ ಇದ್ಲು, ಬಂದು ಹೋದ್ಲು, ಹೀಗೆ ಇತ್ತಷ್ಟೇ. ಮತ್ತೆ ಮದುವೆ ಆದ್ದು ನನಗೆ ಮಗಳಿದ್ದಾಳೆ ಇನ್ನೊಂದಿದ್ದಾಳೆ ಅಂತೇಳಿ ಯಾರೂ ಹೇಳಲಿಲ್ಲ. ಅವಳು ಬಂದವಳು ಹೇಳಲಿಲ್ಲ, ಆಗಾಗ ಬಂದವಳು. ಆದ ಕಾರಣ ನಾವು ಅದರ ಬಗ್ಗೆ ಚರ್ಚೆಯಲ್ಲಿಲ್ಲ.
ಅನಿಲ್ ಭಟ್ ಯಾರು?
ಗೊತ್ತಿಲ್ಲ ಸರ್ ಅನಿಲ್ ಭಟ್ ಯಾರು.
ಅಂದ್ರೆ ಅನಿಲ್ ಭಟ್ರ ಮಗಳು ಇವರು ಅನನ್ಯ ಭಟ್ ಅಂತ ಅವ್ರು ಹೇಳುದು.
ಇಲ್ಲ ಸರ್, ಅದು ಗೊತ್ತಿಲ್ಲ ನಮಗೆ ಯಾರು ಅಂತ, ಒಂದು ವಿಷಯನೇ ಗೊತ್ತಿಲ್ಲ.
ಈಗ ಮಾಧ್ಯಮದ ಮುಂದೆ ಕಣ್ಣೀರು ಹಾಕೊಂಡೆಲ್ಲ ಬಂದ್ರು. ನಿಮ್ಮ ಅಕ್ಕ ನೋಡಿದಾಗ ಎಂತ ಅನಿಸಿತು ನಿಮಗೆ?
ಇಲ್ಲ ಸರ್, ಅದೆಲ್ಲ ಸುಳ್ಳದು, ಸುಮ್ಮನೆ ಏನೂ ಇಲ್ಲ ಅದರಲ್ಲಿ. ಅದು ಅವಳು ಹೇಳೋದೇ ಸುಳ್ಳು. ಒಂದ್ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅವಳಿಗೆ ಮದುವೆ ಆದ್ರೆ ಎರಡ್ ಸಾವಿರದ ಮೂರಲ್ಲಿ ಎಂ ಬಿ ಬಿ ಎಸ್ ಕಲಿಬೋದು, ಇದು ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವಳಿಗೆ ಒಂದ್ ಸಾವಿರದ ಎಂಬತ್ನಾಲ್ಕರಲ್ಲೇ ಅರ್ಧ ಹತ್ತ ಹತ್ತೊಂಬತ್ತು ವರ್ಷನ ಇಪ್ಪತ್ತು ವರ್ಷ ಆವಾಗಲೇ ಓಡಿ ಹೋಗಿದ್ದಾಳೆ. ಅದರ ಮೇಲೆ ಇವಳಿಗೆ ಮಗು ಹುಟ್ಟಿ ಎರಡ್ ಸಾವಿರದ ಮೂರಲ್ಲಿ ಎಂ ಬಿ ಬಿ ಎಸ್ ಕಲಿಬೇಕಂತಾದ್ರೆ ಹಾಗಾದ್ರೆ ಇವಳಿಗೆ ಮಗು ಹುಟ್ಟಬೇಕಾದ್ರೆ ಎಷ್ಟು ವರ್ಷ ಆಗಿರ್ಬೇಕು?
ಜಮ್ ಅಂತ ಕಾರಲ್ಲೆಲ್ಲ ಬರ್ತಾ ಇದ್ರಂತೆ. ಯಾವಾಗೆಲ್ಲ ಬರ್ತಾ ಇದ್ರು, ಎಲ್ಲಿದ್ದೆ ಅಂತ ಹೇಳ್ತಾ ಇದ್ರು ಆವಾಗ?
ಅದೇ ಒಂದ್ಸರ್ತಿ ರಿಪ್ಪನ್ಪೇಟೆಯಿಂದ, ಮತ್ತೊಂದು ಸರ್ತಿ ಬರುವಾಗ ಬೆಂಗಳೂರಿಂದ. ಇಷ್ಟೊಂದು ವಿಷಯ ಗೊತ್ತುಂಟು. ಮತ್ತೆ ಅವಳು ಏನು ಮಾಡ್ತಿದ್ಲು ಎಂತ ಮಾಡ್ತಿದ್ಲು ಗೊತ್ತಿಲ್ಲ. ಬೆಂಗಳೂರಲ್ಲಿ ಏನೋ ಹೇಳ್ತಾ ಇದ್ಲು, ನನಗೆ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಎಂಥದ್ದು ಜ್ಯೂಸ್ ಗೀಸ್ ಮಾಡಿ ಕೊಡ್ತೀನಿ, ಇವತ್ತಿಗೂ ಜ್ಯೂಸ್ ಸಿಗ್ತದೆ ಅಂತೇಳಿ ಹೋದ ವರ್ಷ ಬಂದವಳು ಹೇಳಿದ್ದು, ರಾಮನವಮಿಗೆ ಬಂದವಳು.
ಹಾಗೆ ಅವರನ್ನು ಹೇಗೆ ನೋಡಿದ್ರಿ ಇಲ್ಲಿರುವಾಗೆಲ್ಲ? ನಿಮ್ಮ ಮನೆ ಅರ್ಚಕರ ಮನೆ, ಬಹಳ ಗೌರವಾನ್ವಿತ ಮನೆ ಅಂತ ನಾನು ಕೇಳಿದ್ದೇನೆ.
ಹೌದು ಹೌದು
ನಿಮ್ಮ ಮನೆಯ ಗೌರವಕ್ಕೂ ಸುಜಾತ ಅವರು ಇದ್ದದಕ್ಕೂ ಏನಾದ್ರು ಹೊಂದಾಣಿಕೆ ಉಂಟಾ ಅಥವಾ ಏನೂ ಇಲ್ವಾ?
ಸರ್, ಎಂಟನೇ ಕ್ಲಾಸ್ ತನಕ ಎಲ್ಲರೂ ಹೊಂದಾಣಿಕೆಯಲ್ಲಿ ಒಳ್ಳೆ ರೀತಿಯಲ್ಲಿ ಲಾಯ್ಕಲ್ಲಿ ಇದ್ಲು. ಎಂಟನೇ ಕ್ಲಾಸಿನ ಮೇಲೆ ನಾವೆಲ್ಲ ಡಿವೈಡೆಡ್ ಆದಿವಿ. ಅಕ್ಕಂದರಿಗೆಲ್ಲ ಮದುವೆ ಆಯಿತು, ನಾವಿಬ್ರು ಡಿವೈಡೆಡ್ ಆದಿವಿ. ಡಿವೈಡೆಡ್ ಆಗಿ ನಾವು ನಮ್ಮ ಕೆಲಸದಲ್ಲಿ ಹೋದ್ವಿ, ಅವರವ್ರ ಕೆಲಸ. ಅಪ್ಪ ಮಗಳು ಇಬ್ರು ಇದ್ದದ್ದು. ಯಾವತ್ತೋ ಒಂದ್ ದಿವಸ ಬಂದಾಗ ಹೀಗೀಗೆ ಅವಳು ಕೊಳಗೆಟ್ಟಿದ್ದಾಳೆ ಅಂತೇಳಿ ಹೇಳಿದ್ರು ನಮ್ಮಪ್ಪ. ನಾನು ಆದ್ರೂ ನಂಬಲಿಲ್ಲ. ಆದರೆ ಒಂದ್ಸರ್ತಿ ಉತ್ಸವಕ್ಕೆ ಕಳಿಸಿದೆ, ಅವಳು ಹೋದವಳು ಮರುದಿನ ಬರಲೇ ಇಲ್ಲ. ಹೌದು, ಅಬರ್ಷನ್ ಮಾಡಿಸಿ ನಾವು ಎಲ್ಲ ಇದು ಮಾಡಿ ಆಗಿದೆ, ಆರು ತಿಂಗಳಿದ್ದ ಏಳು ತಿಂಗಳಿದ್ದ ಏನು.
ಈ ಧರ್ಮಸ್ಥಳದವರಿಂದ ಅನ್ಯಾಯ ಆಗಿದೆ ಅಂತೆ ಸುಜಾತ ಭಟ್ಟಿಗೆ. ನಿಮ್ಮ ಕುಟುಂಬಕ್ಕೆ ಏನಾದರೂ ಅನ್ಯಾಯ ಆಗಿದೆಯಾ?
ಸರ್, ನಮ್ಮ ಕುಟುಂಬಕ್ಕೆ ಅನ್ಯಾಯ ಆಗಿಲ್ವಾ ಏನೂ ಇಲ್ಲ ಗೊತ್ತಿಲ್ಲ. ಆದರೆ ನಮ್ಮ ಚಿಕ್ಕಪ್ಪ ಕೊಟ್ಟಿದ್ದಾರೆ, ದಾನವಾಗಿ ಕೊಟ್ಟಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ, ನಮಗೆ ಗೊತ್ತಿಲ್ಲ. ನಮ್ಮ ಇಡೀ ಫ್ಯಾಮಿಲಿಗೆ ಯಾರಿಗೂ ಗೊತ್ತಿಲ್ಲ. ನಮಗಂತೂ ಧರ್ಮಸ್ಥಳದಿಂದ ಒಂದೂವರೆ ಲಕ್ಷ ರೂಪಾಯಿ ಬಂದಿದೆ. ಒಂದೂವರೆನ ಎರಡ ಗೊತ್ತಿಲ್ಲ ಅಂತೂ ನಮ್ಮ ಅಪ್ಪನಿಗೆ ಬಂದಿದೆ.
ಇದನ್ನು ಕ ನಾವು ಇಲ್ಲಿ ಮನೆ ಕಟ್ಕೊಂಡು ಕೂತ್ಕೊಂಡಿದ್ವಿ.
ಈ ಜಾಗದಲ್ಲಿ ಪಾಲು ಬೇಕು ಅಂತ ಪರೀಕಕ್ಕೆ ಬರುದು, ನಿಮ್ಮ ಮನೆಗೆ ಬರುದು, ಧರ್ಮಸ್ಥಳಕ್ಕೆ ಹೋಗುದು, ಇದೆಲ್ಲ ಮಾಡ್ತಾ ಇದ್ರ ಸುಜಾತ?
ಯಾಗ ನಮ್ಮ ಅಪ್ಪನ ಹೆಸರು ಆಗಿದ್ರೆ ತಾನೇ ಪಾಲು ಕೇಳೋದು. ನಮ್ಮ ಅಪ್ಪನ ಹೆಸರಿಗೆ ಆಗಲಿಲ್ಲ ಅಂತಾದರೆ ಅವಳು ಪಾಲು ಕೇಳೋದು ಎಲ್ಲಿಂದ ಬಂತು? ಅದಕ್ಕೆ ಒಂಬತ್ತು ಜನ ನಮ್ಮ ಅಜ್ಜನ ಹೆಸರಲ್ಲಿರೋದು, ಅದು ಹೇಗೆ ಪಾಲು ಬರೋದು? ನಮ್ಮಪ್ಪನಿಗೆ
ಪರೀಕಕ್ಕೆಲ್ಲ ಬಂದಿದ್ರಂತೆ ಹೌದಾ ಅವರು ಜಾಗ ನೋಡಿಕೊಂಡು?
ಎಲ್ಲ ಬಂದಿದ್ದಾಳೆ, ಸುಮಾರು ಸತಿ ಬಂದು ಹೋಗಿದ್ದಾಳೆ, ನಮಗೆ ಗೊತ್ತಿಲ್ಲ, ಅಲ್ಲಿ ಇದ್ದವ್ರು ಹೇಳ್ತಾ ಇದ್ರು, ಅದು ಗೊತ್ತಿಲ್ಲ, ನಾವು ಯಾಕೆ ಕೇಳಲಿಕ್ಕೆ ಹೋಗ್ಲಿ.
ಏನಂತ ಬರುದಂತೆ?
ನಾವು ಬಂದ್ಲು ಹೋದ್ಲು, ಇಷ್ಟೇ ನಮ್ಮ ಕೆಲಸ.
ಈಗ ಎಸ್ I T ಅವರು ಸುಜಾತ ವಿಷಯವನ್ನ ತಗೊಂಡಿದ್ದಾರೆ, ನೀವು ಅವರ ಸಹೋದರ, ಸ್ವಲ್ಪ ವಿಷಯ ನಿಮಗೂ ಗೊತ್ತು ಅವರ ಬಗ್ಗೆ.
ಹೌದು.
ಕರೆದ್ರೆ ಏನು ನಿಮ್ಮ ಸಹಕಾರ ಉಂಟಾ ತನಿಖೆಗೆ?
ಸಹಕಾರ ನಾವು ನಮಗೆ ಅವಳದ್ರ ಬಗ್ಗೆ ನಾವು ಏನು ಕೇಳಿದ್ರು ನಾವು ಹೇಳ್ತೀವಿ ಹೀಗೆ ಹೀಗೆ ಅಂತೇಳಿ. ಮತ್ತೆ ಅದರ ವಿಷಯ ಬಿದ್ಲು ಬ್ಯಾಡ್ದಿದ್ದ ವಿಷಯ ಕೇಳಿದ್ರೆ ನಾವು ಸಂಬಂಧ ಇಲ್ಲ.
ಸೊ ಈಗ ಅದು ಕಣ್ಣೀರು ಹಾಕುದು ಅದು ಇದೆಲ್ಲ ನೋಡಿದಿರಿ ನೀವು ಮುಂಚೆ ಈ ತರ ನಾಟಕ ಮಾಡ್ತಾರೆ ಅವರು ಹಾಗಾದ್ರೆ.
ಇಲ್ಲ ಸರ್, ಆವಾಗೆಲ್ಲ ಹೀಗೆ ಇರಲಿಲ್ಲ. ಅವಳು ಎಂಟನೇ ಕ್ಲಾಸಲ್ಲಿ ಹೇಳಿದ್ನಲ್ಲ, ಎಂಟನೇ ಕ್ಲಾಸ್ ತನಕ ಒಳ್ಳೆ ರೀತಿಯಲ್ಲಿ ಇದ್ಲು, ಒಳ್ಳೆ ಚಂದದ ರೀತಿಯಲ್ಲಿ ಇದ್ಲು, ಎಲ್ಲ ಇದ್ಲು. ಆದರೆ ಎಂಟನೇ ಕ್ಲಾಸಿನ ಮೇಲೆ ಏನಾಯಿತು ಎಂಥದ್ದಾಯಿತು ನಮಗೆ ಗೊತ್ತಿಲ್ಲ. ಬಟ್ ಅದರ ಮೇಲೆ ಅದೇ ಹತ್ತನೇ ಕ್ಲಾಸಲ್ಲಿ ಹೀಗೆ ಮಾಡ್ಕೊಂಡು ಹೋದವಳನ್ನು ನಾವು ಮತ್ತೆ ಅವಳನ್ನು ಟಚ್ ಮಾಡಲಿಲ್ಲ.
ಇದು ಉಪಾಧ್ಯಾಯರ ಮಾತು. ಬಾಲ್ಯದಲ್ಲಿ ಒಟ್ಟಿಗೆ ಕಳೆದವರು ಇವರು. ಎಂಟನೇ ಕ್ಲಾಸ್ನವರಿಗೆಲ್ಲ ಚೆನ್ನಾಗಿತ್ತು, ಆಮೇಲೆ ಏನಾಗಿದೆ ಅಂತ ನನಗಂತೂ ಗೊತ್ತಿಲ್ಲ. ಸದ್ಯ ಅವರ ಕಣ್ಣೀರನ್ನು ನಮಗೆ ಮೋಸ ಹೋಗಬೇಡಿ ಅನ್ನುವ ಮಾತನ್ನು ಸ್ವತಃ ಸಹೋದರ ಹೇಳ್ತಾ ಇದ್ದಾರೆ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು Asianet News Network ಪ್ರಸ್ತುತಿ.